ಬೀಟ್ರೂಟ್ ಪಲ್ಯ ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ. ಸೊ ನಮ್ಮ ಮನೇಲಿ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿ ಮಾಡಿದ್ರೆ ಇಷ್ಟ ಆಗುತ್ತೆ. ಬಟ್ ನನಗೆ ಎರಡು ಥರ, ಅಂದರೆ ತುರಿದ್ಬಿಟ್ಟು ಬೀಟ್ರೂಟ್ ಪಲ್ಯ ಮಾಡ್ತಿರಲ್ಲ ಗೈಸ್, ಸೊ ಅದೂ ಇಷ್ಟ ಆಗುತ್ತೆ ನನಗೆ, ಇದೂ ಇಷ್ಟ ಆಗುತ್ತೆ. ಬಟ್ ನಮ್ಮ ಯಜಮಾನ್ರಿಗೆ ಆ್ಯಂಡ್ ಮೋರ್ ಓವರ್ ನನ್ನ ಮಗನಿಗೆ, ಸೊ ಅವನಿಗೆ ಈ ತುರಿದು ಮಾಡಿದ್ರೆ ಅವ್ನಿಗೆ ಇಷ್ಟ ಆಗಲ್ಲ. ಸೊ ಸ್ವಲ್ಪ ಇದು ಟೈಮ್ ಟೇಕಿಂಗ್ ಪ್ರೋಸೆಸ್ ಆದ್ರೂ ಮನೆಯವ್ರಿಗೋಸ್ಕರ ಯಾವುದು ನಮಗೆ ರಿಸ್ಕ್ ಅಂತ ಅನ್ಸೋದಿಲ್ಲ. ಆಮೇಲೆ ಅವ್ರು ಖುಷಿ ಖುಷಿಯಾಗಿ ಊಟ ಮಾಡ್ತಾರೆ ಅಂತ ಅಂದರೆ ಅದಕ್ಕಿಂತ ಇನ್ನು ಬೇರೆ ಹ್ಯಾಪಿನೆಸ್ ಏನಾದರೂ ಇದೆಯಾ? ಡೆಫಿನೆಟ್ಲಿ ಇರ್ಲಿಕ್ಕೆ ಚಾನ್ಸೇ ಇಲ್ಲ. ಸೊ ಹಾಗಾಗಿ ಅವರಿಷ್ಟದ ಪ್ರಕಾರನೇ ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿ ಪಲ್ಯನ ಮಾಡ್ಕೋತೀನಿ. ನೀವು ಅನ್ಕೋಬಹುದು, ಏನಪ್ಪ ಇವತ್ತು ಅಕ್ಕ ರೆಸಿಪಿ ಶೂಟ್ ಮಾಡ್ತಾಯಿದಾರೆ ಅಂತ. ಬೀಟ್ರೋಟ್ ಪಲ್ಯ ರೆಸಿಪಿ ಎಲ್ರಿಗೂ ಗೊತ್ತಿರುತ್ತೆ. ಆ್ಯಂಡ್ ನಾನೇ ಎಷ್ಟೊಂದು ಸತಿ ವಿಡಿಯೋ ಹಾಕಿದ್ದೀನಿ ಗೊತ್ತಿಲ್ಲದೆ ಇರೋರಿಗೋಸ್ಕರ. ಬಟ್ ಈ ವಿಡಿಯೋ ಮಾಡ್ತಾ ಇರುವಂತಹ ಉದ್ದೇಶ ಏನು ಗೊತ್ತಾ? ಇದ್ರ ಹಿಂದೆಗಡೆ ಒಂದು ಕತೆ ಇದೆ, ಬೀಟ್ರೋಟ್ ಕತೆ ಅಂತ. ಏನಾಕತ್ತೆ ಅಂತ ಹೇಳಿ ಶೇರ್ ಮಾಡೋದಕ್ಕೋಸ್ಕರ ಇವಾಗ ಇದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಆಗಿ ಗೈಸ್, ಓಕೆನಾ? ಸೊ ಆವಾಗೊಂದು ಕಾಲದಲ್ಲಿ ನಾನು ಆಲ್ಮೋಸ್ಟ್ ಒಂದು SSLC ಅಂತ ಅನ್ಕೋತೀನಿ. SSLCಲಿ ನನಗೆ ಕನ್ನಡ ಅಂದರೆ ತುಂಬ ಇಷ್ಟ. ಕನ್ನಡದಲ್ಲಿ 118, 125ಗೆ 10 8 ಮಾರ್ಕ್ಸ್ ಅಷ್ಟೇ ಕಡಿಮೆ, ಅಷ್ಟು ಚೆನ್ನಾಗಿ ಓದ್ತಾ ಇದ್ದೀನಿ ನಾನು ಕನ್ನಡ. ಓಕೆ, SSLCಗೆ ಫಸ್ಟ್ ಹೋದೆ. ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಡೆದಿರೋ ಕತೆ ಆಯಿತಾ. ಬೀಟ್ರೋಟ್ಗೂ ನನಗೂ ಸಂಬಂಧ ಹೇಳ್ತಾ ಇರೋದು. ಹೋಗ್ಬೇಕಾದ್ರೆ ಒಂದ್ಸತಿ ಹಿಂಗೇನೆ, ಅಂದರೆ SSLCಲಿ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬೇಗ ಟ್ಯೂಷನ್ಸ್ ಕ್ಲಾಸಸ್ ಎಲ್ಲ ಇರುತ್ತೆ. ಅವೆಲ್ಲ ನನಗೆ ಮಾರ್ಗದರ್ಶನ ಕೊಟ್ಟಂತಹ ನಮ್ಮ ಗುರುಗಳಿಗೆ ಧನ್ಯವಾದ ಹೇಳ್ತೀನಿ ನಾನು. ಸೊ ಆವಾಗ ಸ್ವಲ್ಪ ಕ್ಲಾಸಸ್ ಎಲ್ಲ ಅರ್ಲಿ ಬೇಗ ಸ್ಟಾರ್ಟ್ ಆಗ್ತಿತ್ತು. ಲೈಕ್ ನಾರ್ಮಲ್ ಕ್ಲಾಸು 8:30ಗೆ ಇದ್ದರೆ ನಮಗೆ ಸ್ಪೆಷಲ್ ಕ್ಲಾಸ್ 7:30ಗೆ ಹಂಗೆ ಸ್ಟಾರ್ಟ್ ಮಾಡ್ತಾಯಿದ್ರು, ಲೈಕ್ SSLC ಅಲ್ವಾ, ಅದಕ್ಕೋಸ್ಕರ ಅಂತ. ಅದಾದಮೇಲೆ ಮಾಮೂಲಿ ಕ್ಲಾಸಸ್ ಅನ್ನೋದು ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಹಿಂಗೆ ನಡಿಬೇಕಾದ್ರೆ ಊಟ ಸರಿ ಮಾಡಿದೆ ನಾನು ಫುಲ್ಲು, ಅಂದರೆ ಲೈಕ್ ಓದು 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 ಅಂತ ಬೆಳಗ್ಗೆ ಎದ್ದ ತಕ್ಷಣವೇ ಹಾಲು ಕುಡಿದ್ಬಿಟ್ಟು ಕ್ಲಾಸಸ್ ಬಂದ್ಬಿಡ್ತಾ ಇದ್ದೆ. ಆಮೇಲೆ ನಮಗೆಲ್ಲ ಆವಾಗ ಬಾಕ್ಸ್ ಎಲ್ಲ ತೊಗೊಂಡೋಗ್ತಾ ಇರಲಿಲ್ಲ ಗೈಸ್. ನಮಗೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಊಟ ಕೊಡೋದು. ಸೊ ಆವಾಗ ಸ್ಕೂಲಲ್ಲೇ ಊಟ ಎಲ್ಲ ಕೊಡೋರಲ್ವ, ಬಾಕ್ಸ್ ಎಲ್ಲ ಏನು ತೊಗೊಂಡು ಹೋಗ್ತಿರ್ಲಿಲ್ಲ. ಹಿಂಗೇನೆ ಸ್ವಲ್ಪ ಊಟ ಏರುಪೇರು ಆದಾಗ ಫುಲ್ ಸೀರಿಯಸ್ ಆಗಿಬಿಟ್ಟು SSLC ಆ ಟೈಮಲ್ಲಿ. ಆಮೇಲೆ ಬೀಟ್ರೋಟ್ ಅಂದರೆ ನನಗೆ ಒಂಚೂರು ಲೈಕ್ ಏನೋ ಒಂಥರ ಅಸಡ್ಡೆ. ಬೀಟ್ರೋಟ್ ಅಂದರೆ ತಿಂತಾ ಇರಲಿಲ್ಲ ನಮ್ಮ ಮನೇಲಿ. ನೋಡಿದ್ರೆ SSLC ಆ ಟೈಮಲ್ಲಿ ಹಾಸ್ಪಿಟಲ್, ಆವಾಗ MBJಗೆ ಫಸ್ಟು ನಾರ್ಮಲಾಗಿ ತೋರಿಸಿದ್ವಿ ಬೇರೆ ಎಲ್ಲ ಹಾಸ್ಪಿಟಲ್ಗೆ. ಆಮೇಲೆ ಈ ಥರ ಹೇಳಿದ್ರು, ಇಲ್ಲ ಜಾಸ್ತಿ ಸೀರಿಯಸ್ ಆಗಿದೆ ಹುಡುಗಿಗೆ, ಇಲ್ಲ ನೀವು MBJ ಕರ್ಕೊಂಡು ಹೋಗ್ಬಿಡಿ ಅಂತ. ಆವಾಗ MBJ ಚೆನ್ನಾಗಿ ನೋಡ್ತಾ ಇದ್ರು. ಇವಾಗ ಹೆಂಗಿದೆಯೋ ಗೊತ್ತಿಲ್ಲ, ಬಟ್ ಅವಾಗ ತುಂಬ ಚೆನ್ನಾಗಿ ನೋಡೋರು. ಆಮೇಲೆ ಹಾಸ್ಪಿಟಲ್ ಕರ್ಕೊಂಡು ಹೋದರು, ನೋಡಿದ್ರೆ ಫುಲ್ಲು ಬ್ಲಡ್ಡು ಕಡಿಮೆ ಆಗಿಬಿಟ್ಟಿದೆ. ಎಕ್ಸಾಮ್ ಇದೆ, ಏನು ಮಾಡೋದು, ಹೇಗೋ ಮಾಡಿ ಸರಿ ಅಡ್ಮಿಟ್ ಮಾಡಿ. ಆಮೇಲೆ ಡಾಕ್ಟ್ರು ಕೇಳಿದ್ರು ನನ್ನ, ಏನೇ ನಮ್ಮ ಊಟ ಮಾಡ್ತಾ ಇದ್ದೆ ನೀನು ಅಂತ. ಆಮೇಲೆ ಅವ್ರು ಕೇಳಿದ್ರು ಬೀಟ್ರೋಟ್ ತಿಂತಾ ಇದ್ದ ಅಂತ. ನಾನು ಅವಾಗ ಹೇಳ್ತಾ ಇದ್ದೆ, ಇಲ್ಲ ಡಾಕ್ಟ್ರ್ ಬೀಟ್ರೋಟ್ ಒಳ್ಳೆ ಬ್ಲಡ್ ಇದ್ದಂಗಿರುತ್ತೆ, ನಮ್ಮ ಬ್ಲಡ್ ನಾವೇ ತಿಂದಂಗೆ ಅನಿಸುತ್ತೆ, ನಂಗೆ ಇಷ್ಟ ಆಗಲ್ಲ, ಕೆಂಪು ಕೆಂಪಗೈತೆ ಹಂಗೆ ಹಿಂಗೆ ಅಂತ. ಆವಾಗ ಡಾಕ್ಟ್ರು ನಿಜ ತುಂಬ ಒಳ್ಳೆಯವರು, ವೆಂಕಟರಮಣ ಸಾರೋ ಯಾರೋ. ಸೊ ಕೆಲವೊಂದು ಹೆಸರುಗಳನ್ನು ನಾನು ನೆನ್ಪಿಟ್ಕೋತೀನಿ, ಅವ್ರ ಹೆಸರು ಸಹ ನೆನಪಿದೆ, ವೆಂಕಟರಮಣ ಸಾರ್ ಅಂದ್ಬಿಟ್ಟು. ಅವ್ರು ಹೇಳಿದ್ರು, ಅಲ್ಲ ಕಣಮ್ಮ, ಆ ಬೀಟ್ರೋಟ್ ತಿಂದೇನೆ ಇವತ್ತು ನಿನಗೆ ಬೇರೆಯವ್ರ ಬ್ಲಡ್ ಹಾಕ್ತಾ ಇದ್ದೀವಿ ಅಂಥದ್ರಲ್ಲಿ ನೀನು ಹೇಳ್ತಾ ಇದೀಯಾ ಅದು ಬ್ಲಡ್ಡಿಂಗ್ ಇದ್ದಂಗಿರುತ್ತೆ, ತಿನ್ನೋಕ್ಕಾಗಲ್ಲ ಅಂತ. ನೋಡಿ ಇವಾಗ ಯಾರ್ದೋ ಬ್ಲಡ್ಡು ಇವಾಗ ನಿನ್ನ ದೇಹಕ್ಕೆ ನಾವು ಹಾಕ್ತಾ ಇದ್ದೀವಿ. ನೀನು ಅದೇ ಬೀಟ್ರೋಟ್ ತಿನ್ಕೊಂಡು ಚೆನ್ನಾಗಿ ನೀರು ಕುಡ್ಕೊಂಡು, ದಾಳಂಬ್ರಿಕಾಯಿ, ಫ್ರೂಟ್ಸು, ವೆಜಿಟೇಬಲ್ಸ್ ಇವೆಲ್ಲ ಚೆನ್ನಾಗಿ ತಿನ್ಕೊಂಡು ಆರಾಮಾಗಿ ಇದ್ದಿದ್ರೆ ಇವತ್ತು ಬೇರೆಯವ್ರ ಬ್ಲಡ್ ನಿನಗೆ ಹಾಕ್ಬೇಕಾಗಿತ್ತೇನಮ್ಮ ಅಂತ ಡಾಕ್ಟ್ರು ಅವತ್ತು ಬೈದರು. ಅವತ್ತು ನಿಜ ಹೇಳ್ತೀನಿ, ಹೆಂಗೆ ಬಚಾವಾದೆ ಅಂತ ನಿಜ ಇವತ್ತಿಗೂ ಒಂದು ರೀತಿ ನನಗೆ ಆಶ್ಚರ್ಯನೇ. ನಾನು ಹೇಳ್ತೀನಲ್ವ, ರಾಯರ ಪವಾಡ ಅವಾಗ್ಲಿಂದಾನೇ ನನಗೆ ರಾಯರೊಂದು ಆಶೀರ್ವಾದ ಇತ್ತು ಅಂತ ಅನ್ಕೋತೀನಿ. ಸೊ ಅದಾದಮೇಲೆ ಅಡ್ಮಿಟ್ ಮಾಡಿ ಬ್ಲಡ್ ಎಲ್ಲ ಟ್ರಾನ್ಸ್ಲೇಟ್ ಮಾಡಿ, ಎಕ್ಸಾಮ್ಸ್ ಇನ್ನೂ ಟೈಮ್ ಇತ್ತು, ಓಕೆನಾ, ಲಾಸ್ಟ್ ಇಯರ್ ಎಕ್ಸಾಮ್ಗೆಲ್ಲ ಪುಣ್ಯ ಆ ಸೆಂಟ್ರಲ್ ಆಗಿರೋದು. ಅದಾದಮೇಲೆ ನೀವು ನಂಬೋದಿಲ್ಲ, ಇಡೀ ಸ್ಕೂಲು ನನ್ನ ಫ್ರೆಂಡ್ಸ್ ಇವತ್ತಿಗೂ ನನ್ನ ಜೊತೆಲಿದ್ದಾರೆ ಅವರೆಲ್ಲರೂ. ಇಡೀ ಸ್ಕೂಲು ನನ್ನನ್ನು ನೋಡೋಕೆ ಹಾಸ್ಪಿಟಲ್ಗೆ ಬಂದಿತ್ತು. ಆವಾಗ ನಮ್ಮ ಕ್ಲಾಸ್ ಟೀಚರು RG ma'am ಅಂತ ಹೇಳಿ, ನಿಜವಾಗ್ಲೂ ಹೇಳ್ತೀನಿ, ತುಂಬ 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 ಮೋಟಿವೇಟ್ ಮಾಡಿದ್ದಾರೆ ನನ್ನನ್ನು, ನಮ್ಮನ್ನು ಎಕ್ಸ್ಪೆಷಲಿ. ಸೊ ನಾನು ಓದಿದ್ದು ಓನ್ಲಿ ಗರ್ಲ್ಸು, ಕೋಯೆಡ್ ಅಲ್ಲ ನಮ್ಮದು. ಸೊ ಇಡೀ ಸ್ಕೂಲ್ ಬಂದಿದೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಗೈಸ್, ಅವಾಗ ಹೆಂಗಿರ್ತಿತ್ತು ಸಂಬಂಧಗಳು ಅಂತ. ಬಟ್ ಇವಾಗ ಸ್ವಂತದವ್ರಿಗೆ ಏನೋ ಆದ್ರೂ ಹೋಗಿ ನೋಡ್ಕೊ ಬರೋದಿಲ್ಲ, ಆ ಥರ ಕಾಲ ಕೆಟ್ಟೋಗ್ಬಿಟ್ಟಿದೆ. ಸೀರಿಯಸ್ಲಿ ಇದು ನನ್ನ ಬೀಟ್ರೋಟ್ಗಿರುವಂತಹ ನಂಟು. ಇವತ್ತಿಗೆ ನಾನು ಇದನ್ನು ಬೇಕಂದ್ರೆ ಹಾಗೆ ತಿಂತೀನಿ, ಯಾಕಂದರೆ ಅವತ್ತು ವೆಂಕಟರಮಣ ಸರ್ ಹೇಳಿರೋದು ಮಾತು ಯಾರ್ದೋ ಬ್ಲಡ್ಡನ್ನು ಹಾಕಿಸ್ಕೊಳ್ಳೋ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಹೇಳಿ. ಆ್ಯಂಡ್ ಇನ್ನೊಂದು ವಿಚಾರ, SSLC ನೀವು ಓದ್ತಾ ಇದ್ದೀರಾ ಅಂತ ಅಂದಾಗ ಆದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಳಿ ಗೈಸ್. ಲಾಸ್ಟ್ ಎಕ್ಸಾಮ್ ಟೈಮಲ್ಲಿ ಹಂಗಾಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಅದಾದಮೇಲೆ ನನಗೆ ಇದು ನೋಟ್ಸು ಅದು ಎಲ್ಲವನ್ನು ನಮ್ಮ ಮ್ಯಾಮು ಬರೆಸ್ಕೊಟ್ರು. ಆಮೇಲೆ ಹಾಸ್ಪಿಟ್ಲಲ್ಲೂ ಅಷ್ಟೇ, ಇಡೀ ಕ್ಲಾಸು, ನಮ್ಮ ಕ್ಲಾಸ್ ಎಲ್ಲರೂ ಬಂದಿದ್ರು ಅಂದರೆ ಅರ್ಥ ಮಾಡ್ಕೊಳ್ಳಿ. ಸೋ ಗ್ರೇಟ್ಫುಲ್ ನಾನು ಅವ್ರಿಗೆ ಇವತ್ತಿಗೂ, ನಾನು ಸಾಯೋವರೆಗೂ ನೆನ್ಪಿಟ್ಕೊತೀನಿ ನನ್ನ ಫ್ರೆಂಡ್ಸ್ನ, ನನ್ನ ಸ್ಕೂಲ್ ಲೈಫ್ನ. ಸೀರಿಯಸ್ಲಿ ಅವತ್ತು ಸ್ಕೂಲಲ್ಲೇ ನೋಟ್ಬುಕ್ಸ್ ಎಲ್ಲ ತೊಗೊಂಬಂದಿದ್ರು ನಮ್ಮ ಮ್ಯಾಮು, ನೀನು ಓದ್ಕೋ, ನೀನು ಚೆನ್ನಾಗಿ ಓದ್ತೀಯ ಅಂತ. ಅಷ್ಟೆಲ್ಲ ಮಾಡಿ ಓದಿದ್ದಕ್ಕೆ ಫಸ್ಟ್ ರ್ಯಾಂಕ್ ಬಂದು, ಆಮೇಲೆ ಸರ್ಕಾರದಿಂದ ದುಡ್ಡೆಲ್ಲ ಕೊಡ್ತಾರೆ ಗೊತ್ತಾ ಫಸ್ಟ್ ರ್ಯಾಂಕ್ ಬಂದವ್ರಿಗೆ, ಆ ಥರ ದುಡ್ಡೂ ಸಹ ತೊಗೊಂಡಿದ್ದೀನಿ. ನನಗೆ ಆ ಥರ ದುಡ್ಡೂ ಬಂದಿದೆ SSLCದು. ನಿಜವಾಗ್ಲೂ ಖುಷಿ ಆಗತ್ತೆ. ಓಕೆ, ಏನೇನೋ ಮಾಡಿಕೊಂಡು ಬೆಳೆದು ಬಂದಿಲ್ಲ ಗೈಸ್, ನಾವು ತುಂಬ ಕಷ್ಟಪಟ್ಟು ಇವತ್ತು ಏನೋ ಒಂದು ಚೆನ್ನಾಗಿದ್ದೀವಿ ಅಂತಂದರೆ ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ. ಸೊ ಇವತ್ತಿಗೂ ಬೇಕಂದರೆ ಯಾವತ್ತ ನಾವು ಹೋದಾಗಬೇಕಂದ್ರೆ ಅವ್ರ ಅಂದರೆ ಹೋಗೋಕ್ಕಾಗ್ತಾ ಇಲ್ಲ ಗೈಸ್. ಏನೇನೋ ಮಾಡಿದರು, ಈ ಸೆಂಡ್ ಆಫ್ ಫಂಕ್ಷನು ಅಲ್ಲಿ ಇನ್ನೂ ಏನೇನೋ ಮಾಡಿದ್ರು, ಬಟ್ ನನಗೆ ಹೋಗೋಕ್ಕೆ ಆಗಿಲ್ಲ. Because ನಾನು ತುಂಬ ದೂರ ಇದ್ದೀನಿ. ನಾನು ಓದಿರೋ ಸ್ಕೂಲ್ಗೂ ಇವಾಗ ಅಟ್ ಪ್ರೆಸೆಂಟ್ ನನಗೆ ಮದುವೆ ಮಾಡಿಕೊಟ್ಟಿರೋ ಜಾಗಕ್ಕೂ ತುಂಬ ದೂರ ಇದ್ದೀವಿ. ಬಟ್ ಇವತ್ತಿಗೂ ಎಲ್ಲ ಸಾರ್ಗಳ ನಂಬರು, ಎಲ್ಲ ಟೀಚರ್ಸ್ಗಳ ನಂಬರು ನನ್ನ ಹತ್ರ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅವ್ರು ಹಾಕೋ ಸ್ಟೇಟಸ್ ಎಲ್ಲ ನಾನು ನೋಡ್ತೀನಿ, ನಾನು ಹಾಕೋ ಸ್ಟೇಟಸ್ ಎಲ್ಲ ಅವರೂ ನೋಡ್ತಾರೆ. ಆಮೇಲೆ ಇನ್ನೊಂದು ಖುಷಿ ವಿಚಾರ ಅಂತಂದರೆ, ನನ್ನನ್ನು ಇಷ್ಟಪಟ್ಟು ಯೂಟ್ಯೂಬಲ್ಲಿ ಅವರು ಸಹ ನೋಡ್ತಾರೆ. ಏನಾದರೂ ತಪ್ಪಾಗಿ ನಾನು ಮಾತಾಡಿದರೆ ಅಥವಾ ಏನೋ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತಂದರೆ ನಿಜ ನೀವು ನಂಬಲ್ಲ, ನನಗೆ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡಲ್ಲ, ಮೆಸೇಜ್ ಮಾಡಿ ಹೇಳ್ತಾರೆ, ಇವತ್ತು ಚೆನ್ನಾಗಿ ಮಾತಾಡಿದೆ ನೀನು, ಹಂಗಿರಬೇಕು ಹೆಣ್ಮಕ್ಳು ಅಂತ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಬ್ಯಾಡ್ ಕಮೆಂಟ್ ಈ ಥರ ಹಾಕಿದಾರಂತ. ಅದಕ್ಕೆ ನನ್ನ ಕಾಲೇಜ್ ಮೇಡಮು, ಸ್ಕೂಲ್ ಮೇಡಮ್ ಅಲ್ಲ, ಕಾಲೇಜ್ ಮೇಡಮು ಮೆಸೇಜ್ ಮಾಡಿದರು, "I am very proud of you, my girl" ಅಂತ. ಅವಾಗ ಖುಷಿ ಆಯಿತು. ನೀವು ಏನೇ ಕಮೆಂಟ್ ಮಾಡ್ಕೊಳ್ಳಿ, ಗೊತ್ತು, ಒಳ್ಳೆ ಮನಸ್ಸಿಂದ ಯಾರು ನೋಡ್ತಾರೋ ಅವ್ರಿಗೆ ಅರ್ಥ ಆಗತ್ತೆ, ನಾರ್ಮಲಾಗಿ ನೋಡೋರ್ಗೆ ನಿಜ ಅರ್ಥ ಆಗಲ್ಲ ಅಂತ. ನಮ್ಮ ಮೇಡಮ್, ನಮ್ಮ ಲೆಕ್ಚರರ್ ನನಗೆ ಮೆಸೇಜ್ ಮಾಡಿದ್ದಾರೆ, "I am very proud of you" ಅಂತ ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ನಾನು ತಪ್ಪು ದಾರಿಲಿ ಹೋಗ್ತಾ ಇಲ್ಲ, ಸರಿ ದಾರಿಲಿ ಹೋಗ್ತಾ ಇದ್ದೀನಿ. ಇದು ತಪ್ಪು ಅಂತ ತಿದ್ದಿ ಬುದ್ಧಿ ಹೇಳೋಕ್ಕೆ ಯಾರೇ ಆದ್ರೂ ಪರವಾಗಿಲ್ಲ. ಅದೇ ನಾನು ಮೊನ್ನೆ ಇನ್ನೊಂದು ವಿಡಿಯೋ ಹಾಕಿದ್ದೆ, ಏನು ಅಂತ ಅಂದರೆ, ಇದು ಅದು ವಿಡಿಯೋ ನೆನಪಾಗ್ತಾ ಇಲ್ವೇ? ಆ ವಿಡಿಯೋ ಹಾಕಿದಾಗ ನಮ್ಮ ಮೇಡಮು ಫಸ್ಟ್ ಡಿಲೀಟ್ ಮಾಡು ಆ ವಿಡಿಯೋ, ಆ ಥರ ವಿಡಿಯೋ ಹಾಕ್ಬೇಡ ಅಂತ ಹೇಳಿದರು. ಯಾವ ಥರ ವಿಡಿಯೋ ಅಂತ ಅಂದಾಗ, ಅಂದರೆ ಲೈಕ್ ನಾನು ಹುಷಾರಿಲ್ಲದೆ ಇದ್ದಾಗ ಕೈಗೆ ಇಂಜೆಕ್ಷನ್ಸ್ ಎಲ್ಲ ಹಾಕಿಸ್ಕೊಂಡಿರೋದು, ಅದೆಲ್ಲ ವಿಡಿಯೋ ಹಾಕಿದ್ದೆ, ನೆನಪಿದೆಯಾ ನಿಮಗೆ? ಆ ವಿಡಿಯೋ ಫಸ್ಟ್ ಡಿಲೀಟ್ ಮಾಡು, ನಿನ್ನನ್ನು ಹಂಗೆ ನೋಡೋಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ ಅಂತ ಹೇಳಿ ಅವರು ಮೆಸೇಜ್ ಮಾಡಿದರು. ಸೀರಿಯಸ್ಲಿ ಅರ್ಥ ಆಗ್ತಾ ಇದೆಯಾ ನಿಮಗೆ? ನೀವೆಲ್ಲೋ ಕೂತ್ಕೊಂಡು ಹಾಕೋ ಬ್ಯಾಡ್ ಕಮೆಂಟ್ಸ್ಗಿಂತ ನನಗೆ ತಿದ್ದಿ ಬುದ್ಧಿ ಹೇಳಿದಂತಹ ಗುರುಗಳಿಂದ ಒಳ್ಳೆ ಹುಡುಗಿ ಅಂತ ನಾನು ತೊಗೊಂಡಿದ್ದೀನಿ ಗೈಸ್. ಅದಕ್ಕಿಂತ ಬೇರೊಂದು ಖುಷಿ ಇಲ್ಲ. ಇದನ್ನು ವಿತ್ ಫೇಸ್ ಹೇಳಿದರೆ ಇನ್ನೂ ಸಕ್ಕದಾಗಿರೋದು. ಕೆಲಸ ಮಾಡ್ತಾ ಮಾಡ್ತಾ ಈ ಬೀಟ್ರೋಟಿಂದ ನನಗೆ ಈ ಒಂದು ಕಂಪ್ಲೀಟ್ ಜರ್ನಿ ನೆನಪಾಯಿತು. ಸೊ ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ನಿಮ್ಮ ಅಭಿಪ್ರಾಯನ ತಿಳಿಸಿ. ಡೆಫಿನೆಟ್ಲಿ ನನ್ನ ಸಾರ್ಗಳು, ಮೇಡಮ್ಗಳು ಎಲ್ಲರೂ ನೋಡ್ತಾರೆ. So please please respectfully comment ಮಾಡಿ, ಓಕೆನಾ? Thank you so much for watching friends. Bye bye.